Darshan, ನಾನು ಹೆಸರು ಹಿಡಿದು ಹೇಳ್ತೇನೆ, ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿತಾರೆ. ಆ ರೀತಿಯ ದುರಹಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡರ್ ಮಾಡಿದ್ದಾರೆ ಅಂತ ಇದು ಫಸ್ಟ್ ಮರ್ಡರೋ ಅಲ್ಲ ಇನ್ನು ಬೇರೆ ಮರ್ಡರ್ ಆಗಿದೆಯೋ ಅದನ್ನು ಕೂಡ ಎಂಕ್ವೈರಿ ಮಾಡಬೇಕು. ಅವರ ಯಾರು ಮ್ಯಾನೇಜರ್ ಇದ್ದಾರೆ, ಅವರು ಸುಮಾರು 10 ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇವರೇ ಎಲ್ಲಾದರೂ ಪತ್ರ ಇಟ್ಟು ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ. ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ಬಯಲು ಹೇಳುವಂಥ ಕೆಲಸವನ್ನು ಮಾಡಬೇಕು. ಈ ಸರ್ಕಾರ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡಬೇಕು. Darshan, ನಾನು ಹೆಸರು ಹಿಡಿದು ಹೇಳ್ತೇನೆ, ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿತಾರೆ. ಆ ರೀತಿಯ ದುರಹಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡರ್ ಮಾಡಿದ್ದಾರೆ ಅಂತ ಇದು ಫಸ್ಟ್ ಮರ್ಡರೋ ಅಲ್ಲ ಇನ್ನು ಬೇರೆ ಮರ್ಡರ್ ಆಗಿದೆಯೋ ಅದನ್ನು ಕೂಡ ಎಂಕ್ವೈರಿ ಮಾಡಬೇಕು. ಅವರ ಯಾರು ಮ್ಯಾನೇಜರ್ ಇದ್ದಾರೆ, ಅವರು ಸುಮಾರು 10 ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇವರೇ ಎಲ್ಲಾದರೂ ಪತ್ರ ಇಟ್ಟು ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ. ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ಬಯಲು ಹೇಳುವಂಥ ಕೆಲಸವನ್ನು ಮಾಡಬೇಕು. ಈ ಸರ್ಕಾರ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡಬೇಕು. Darshan, ನಾನು ಹೆಸರು ಹಿಡಿದು ಹೇಳ್ತೇನೆ, ಒಂದು ರೀತಿಯಲ್ಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿತಾರೆ. ಆ ರೀತಿಯ ದುರಹಂಕಾರದ ಒಂದು ವ್ಯಕ್ತಿ ಇವತ್ತು ಮರ್ಡರ್ ಮಾಡಿದ್ದಾರೆ ಅಂತ ಇದು ಫಸ್ಟ್ ಮರ್ಡರೋ ಅಲ್ಲ ಇನ್ನು ಬೇರೆ ಮರ್ಡರ್ ಆಗಿದೆಯೋ ಅದನ್ನು ಕೂಡ ಎಂಕ್ವೈರಿ ಮಾಡಬೇಕು. ಅವರ ಯಾರು ಮ್ಯಾನೇಜರ್ ಇದ್ದಾರೆ, ಅವರು ಸುಮಾರು 10 ಕೋಟಿ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಅವರ ಪತ್ರ ಇಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇವರೇ ಎಲ್ಲಾದರೂ ಪತ್ರ ಇಟ್ಟು ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತ ಒಂದು ಸಂಶಯ ಬರುತ್ತದೆ. ಹಾಗಾಗಿ ತೀವ್ರ ವಿಚಾರಣೆಯನ್ನು ಮಾಡಿ ಆ ಮ್ಯಾನೇಜರ್ ಕೂಡ ಏನಾಗಿದ್ದಾರೆ ಅಂತ ಬಯಲು ಹೇಳುವಂಥ ಕೆಲಸವನ್ನು ಮಾಡಬೇಕು. ಈ ಸರ್ಕಾರ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.